ಹಾಯ್ ಗೈಸ್, ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋ ಥರ ಇವತ್ತಿನ ವಿಡಿಯೋದಲ್ಲಿ ನಾನು ಮುಖದಲ್ಲಿರೋ ಡಾರ್ಕ್ ಸ್ಪಾಟ್ಸ್ನ ಹೇಗೆ ರಿಮೂವ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಮನೆಯಲ್ಲೇ ಇರೋ ವಸ್ತುನ ಯೂಸ್ ಮಾಡಿಕೊಂಡು, ನಿಮ್ಮ ಕಿಚನಲ್ಲೇ ಇರೋ ವಸ್ತುನ ಯೂಸ್ ಮಾಡಿಕೊಂಡು ಈಸಿಯಾಗಿ ಪ್ರಿಪೇರ್ ಮಾಡ್ಕೊಬೋದು. ಕೇವಲ ಒಂದೇ ವಾರದಲ್ಲಿ ನಿಮ್ಮ ಮುಖದಲ್ಲಿರೋ ಕಪ್ಪು ಕಲೆ ಆಗಿರ್ಬೋದು, ಅಥವಾ ಮೊಡವೆಗಳಿಂದ ಆಗಿರುವಂಥ ಕಲೆಗಳಾಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಸ್ಕಾರ್ಸ್ ಆಗಿರ್ಬೋದು, ತುಂಬ ಈಸಿಯಾಗಿ ಕಡಿಮೆ ಆಗುತ್ತೆ. ಬನ್ನಿ ಅದನ್ನ ಹೇಗೆ ಮಾಡೋದು, ಯಾವ ಥರ ಹಚ್ಕೊಬೇಕು ಅಂತೆಲ್ಲ ಹೇಳ್ಕೊಡ್ತೀನಿ. ಹೆಚ್ಚಿನದಾಗಿ ನಮ್ಮ ಮುಖದಲ್ಲಿ ಈ ಥರ ಕಪ್ಪು ಕಲೆಗಳಾಗೋದು ಹೇಗಂದರೆ, ನಾವು ಪಿಂಪಲ್ಸ್ ಆಗಿರುತ್ತೆ, ಅಂದರೆ ಮೊಡವೆಗಳಾದಾಗ ಅದನ್ನ ಒಡ್ಕೊಳ್ಳೋದಾಗಿರ್ಬೋದು, ಅಥವಾ ಹಿಂಗೆ ಉಗುರಿಂದ ಕೆರ್ಕೊಳ್ಳೋದಾಗಿರ್ಬೋದು, ಅದೆಲ್ಲ ಮಾಡಿದಾಗ ಈ ಥರ ಕಪ್ಪು ಕಲೆಗಳು ಆಗುತ್ತೆ. ಸೊ ನೀವು ಯಾರು ನೆಕ್ಸ್ಟ್ ಟೈಮ್ ಏನಾದರೂ ಪಿಂಪಲ್ಸ್ ಅಥವಾ ಮೊಡವೆಗಳಾದಾಗ ಈ ಥರ ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಇದ್ರ ಬಗ್ಗೆ ನಾನು ತುಂಬ ಹೇಳೋಕೆ ಹೋಗಲ್ಲ. ಬನ್ನಿ ಇದನ್ನ ಹೇಗೆ ರೆಡಿ ಮಾಡ್ಕೊಳ್ಳೋದಂತ ಹೇಳ್ಕೊಡ್ತೀನಿ. ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಫಸ್ಟು ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಸಿಪ್ಪೆ ಸುಲ್ದಿರೋ ಆಲೂಗಡ್ಡೆ ತೊಗೊಂಡ್ರೆ ತುಂಬ ಒಳ್ಳೆಯದು. ಅದನ್ನು ನೀವು ಒಂದು ಮಿಕ್ಸಿ ಜಾರಲ್ಲಿ ಅಥವಾ ಒಂದು ತುರಿಯೋ ಮಣೆಯಲ್ಲಿ ತುರ್ಕೊಬೇಕಾಗುತ್ತೆ. ಇದ್ರ ಜ್ಯೂಸ್ ನಮ್ಗೆ ಬೇಕಾಗಿರೋದು. ನೋಡಿ, ಈ ಥರ ತುರಿದಾಗಿದ್ಮೇಲೆ ಇದನ್ನು ಒಂದು ಜಾಲರಿಯಲ್ಲಿ ಹೀಗೆ ಇದನ್ನ ಪ್ರೆಸ್ ಮಾಡಿ ಮಾಡಿ ಇದ್ರ ರಸನ ತೆಕ್ಕೊಬೇಕಾಗುತ್ತೆ. ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕೊಳ್ಳಿ. ಅದೇ ಮಿಶ್ರಣಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಅಥವಾ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು, ಇವನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಏನು ಮಾಡುತ್ತೆ ಅಂತ ಹೇಳಿದ್ರೆ, ಇದರಲ್ಲಿರೋ ಆಲೂಗಡ್ಡೆ ನಮ್ಮ ಮುಖದಲ್ಲಿರೋ ಕಲೆನ ಹೋಗಿಸೋದ್ರಲ್ಲಿ ಮೇನ್ ಆಗಿರುತ್ತೆ. ಹಾಗೆ ಅಕ್ಕಿ ಹಿಟ್ಟು ನಮ್ಮ ಮುಖದಲ್ಲಿರೋ ಆಕ್ಸೆಸ್ ಆಫ್ ಆಯಿಲ್ನ ರಿಮೂವ್ ಮಾಡುತ್ತೆ, ಅಂದರೆ ನಮ್ಮ ಮುಖದಲ್ಲಿರೋ ಎಣ್ಣೆ ಅಂಶನ ಕಡಿಮೆ ಮಾಡುತ್ತೆ. ಇವೆಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ತಕ್ಷಣ ನೋಡಿ, ಈ ಥರ ಒಂದು ಪೇಸ್ಟ್ ಫಾರ್ಮಲ್ಲಿ ಇದು ರೆಡಿ ಆಗುತ್ತೆ. ಇದನ್ನ ಅಪ್ಲೈ ಮಾಡ್ಕೊಳ್ಳೋಕ್ಕೂ ಮುಂಚೆ ನಿಮ್ಮ ಮುಖನ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಿದ್ದ ತಕ್ಷಣ ಇದನ್ನ ಹಚ್ಕೊಬೇಕಾಗುತ್ತೆ. ನೋಡಿ, ಈ ಥರ ನಿಮ್ಮ ಮುಖದಲ್ಲಿ ಎಲ್ಲೆಲ್ಲಿ ಕಪ್ಪು ಕಲೆ ಇದೆಯೋ, ಮೊಡವೆಗಳಿಂದ ಆಗಿರುವಂಥ Darkspots ಇದೆಯೋ ಅಲ್ಲೆಲ್ಲ ಹಚ್ಕೊಬೇಕಾಗುತ್ತೆ. ನಾನು ಫುಲ್ ಮುಖಕ್ಕೆ ಹಚ್ಕೊಂಡಿದ್ದೀನಿ. ನೀವು ಈ ಥರ ಮುಖಕ್ಕೆ ಫುಲ್ ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ಈ ಥರ ಎಲ್ಲ ಕಡೆಯೂ ಮುಖಕ್ಕೆ ನೀಟಾಗಿ ಹಚ್ಕೊಳ್ಳಿ. ಇದನ್ನ ಎಲ್ಲ ಕಡೆ ಅಪ್ಲೈ ಮಾಡ್ಕೊಂಡಿದ್ದ ತಕ್ಷಣ ಒಂದು 10-15 ಮಿನಿಟ್ಸ್ ಇದನ್ನ ಡ್ರೈ ಆಗೋದಕ್ಕೆ ಹಾಗೆ ಬಿಡಬೇಕು. ನೋಡಿ, ಇವಾಗ 15 ನಿಮಿಷ ಆಗಿದೆ. ಈ ಥರ ಆಗುತ್ತೆ, ಫುಲ್ ರಫ್ ಆಗಿರುತ್ತೆ, ಕೈ ಗಂಟ್ಕೊಳ್ಳಲ್ಲ. ಇವಾಗ ಇದನ್ನ ವಾಶ್ ಮಾಡ್ಕೊಂಡ್ರೆ ಆಯಿತು.
ವಾಶ್ ಮಾಡ್ಕೊಳ್ಳುವಾಗ ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸಿರೋ ಥರ ಸರ್ಕ್ಯುಲರ್ ಮೋಷನಲ್ಲೇ ವಾಶ್ ಮಾಡ್ಕೊಳ್ಳಿ, ನಿಧಾನಕ್ಕೆ ಮಾಡ್ಕೊಳ್ಳಿ. ಇದರಿಂದ ಮುಖದಲ್ಲಿರೋ ಡೆಡ್ ಸೆಲ್ಸ್ ಎಲ್ಲ ಹೋಗುತ್ತೆ. ಅದಾದಮೇಲೆ ಒಂದು ಬಟ್ಟೆಯನ್ನು ಒರೆಸ್ಕೊಳ್ಳಿ.
ಎರಡನೇ ವಿಧಾನದಲ್ಲಿ 2 ಟೇಬಲ್ ಸ್ಪೂನ್ ಅಥವಾ 1 ಟೇಬಲ್ ಸ್ಪೂನ್ ಬೇಕಿಂಗ್ ಸೋಡಾ ತೊಗೊಬೇಕಾಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಚಮಚ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ತುಂಬ ಆ್ಯಡ್ ಮಾಡ್ಕೊಂಡ್ರೆ ಫುಲ್ ನೀರು ನೀರಾಗ್ಬಿಡುತ್ತೆ. ಅದಕ್ಕೆ ಒಂದು ಅರ್ಧ ಲಿಂಬು ಆಗುವಷ್ಟು ಲಿಂಬು ರಸನ ಅದನ್ನ ಆ್ಯಡ್ ಮಾಡ್ಕೊಳ್ಳಿ. ಅಳತೆ ಪ್ರಕಾರ ಅಂದರೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಲಿಂಬು ರಸನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ನೊರೆ ಆಗುತ್ತೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ತಕ್ಷಣ ನೋಡಿ, ಈ ಥರ ಒಂದು ಪೇಸ್ಟ್ ರೆಡಿ ಆಗುತ್ತೆ. ಈ ಪೇಸ್ಟ್ನ ನೀವು ನಿಮ್ಮ ಮುಖಕ್ಕೆ ಫುಲ್ ಹಚ್ಕೊಬೇಡಿ. ನಿಮಗೆ ಎಲ್ಲೆಲ್ಲಿ Darkspots ಇದೆಯೋ ಅಲ್ಲಷ್ಟೇ ಹಚ್ಕೊಳ್ಳಿ. ನಿಮ್ಮ ಮೊಡವೆಯಿಂದ ಆಗಿರುವಂಥ ಕಲೆಗಳಿದೆಯೋ ಅಲ್ಲೆಲ್ಲ ಹಚ್ಕೊಳ್ಳಿ ನೀಟಾಗಿ. ಇದನ್ನು ನೀವು ಹಚ್ಕೊಂಡಿದ್ದಾದಮೇಲೆ ಒಂದು 10 ಮಿನಿಟ್ಸ್ ಅಥವಾ 15 ಮಿನಿಟ್ಸ್ ಇದನ್ನ ಹಾಗೆ ಡ್ರೈ ಆಗೋದಕ್ಕೆ ಬಿಟ್ಟು ಇದನ್ನ ವಾಶ್ ಮಾಡ್ಕೊಂಬಿಡಿ. ಒಂದು ಬಟ್ಟೆಯಿಂದ ಅದನ್ನ ನೀಟಾಗಿ ಒರೆಸ್ಕೊಬೇಕು. ನಾನು ಹೇಳಿರೋ ಈ ವಿಧಾನವನ್ನು ನೀವು ತಪ್ಪದೇ ಮಾಡಿದ್ರೆ ನಿಮಗೆ ಒಂದು ವಾರದಲ್ಲಿ ನಿಮ್ಮ ಮುಖದಲ್ಲಿರೋ ಕಪ್ಪು ಕಲೆಗಳು ಮಾಯ ಆಗುತ್ತೆ. I hope ನಿಮಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ನನ್ನ ಹಳೆಯ ಚಾನಲ್ ನಿಮಗೆ ಕಾಣಿಸ್ತಾ ಇಲ್ಲ, ಯಾಕಂದರೆ ಸಮ್ ಇಶ್ಯೂಯಿಂದ ಅದು ಡಿಸೇಬಲ್ ಆಗಿದೆ. ನೋಡೋಣ, ರಿಕವರ್ ಮಾಡ್ಕೊಳ್ಳೋ ಟ್ರೈ ಮಾಡ್ತಾ ಇದ್ದೀನಿ. ರಿಕವರ್ ಮಾಡಿಕೊಂಡ್ರೆ ನನ್ನ ಫಸ್ಟ್ ವಿಡಿಯೋ ಅದರಲ್ಲಿ ಕಾಣಿಸುತ್ತೆ. ನೋಡೋಣ, ಕಾಣಿಸಿಲ್ಲ ಅಂತ ಹೇಳಿದ್ರೆ ಒಂದು ವಾರ ಬಿಟ್ಟು ಆ ವಿಡಿಯೋನ ರೀಪೋಸ್ಟ್ ಮಾಡ್ತೀನಿ. ಸೊ ನನ್ನ ಈ ಹೊಸ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮುಂದಿನ ಎಲ್ಲ ವೀಡಿಯೋಸ್ ಕೂಡ ಇದೇ ಚಾನಲಲ್ಲೇ ಬರುತ್ತೆ. Thank you so much for watching. Bye.